ಕೆಂಪು ದ್ರಾಕ್ಷಿ ಸೇವನೆಯಿಂದ ಯಾವ ರೋಗ ಬರುವುದಿಲ್ಲ? Option A cancer, option B ಹೃದಯಾಘಾತ, ಆಪ್ಷನ್ ಸಿ ಮಧುಮೇಹ, ಆಪ್ಷನ್ ಡಿ ಮೂಳೆಗಳ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ. ಮಾನಸಿಕ ಒತ್ತಡ, ಖಿನ್ನತೆ ದೂರ ಮಾಡಿ ಮೆದುಳಿಗೆ ಶಕ್ತಿಯನ್ನು ಹೆಚ್ಚಿಸುವ ಸಾಮರ್ಥ್ಯ ಯಾವುದಕ್ಕೆ ಇದೆ? ಆಪ್ಷನ್ ಎ ಹಾಲು, option B aloe vera, option C pulao ಎಲೆ, ಆಪ್ಷನ್ ಡಿ ಬೆಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಪಲಾವ್ ಎಲೆ. ಮನೆಯ ಯಾವ ಜಾಗದಲ್ಲಿ ದೇವರ ಫೋಟೋ ಇಡಬಾರದು? ಆಪ್ಷನ್ ಎ ಬೆಡ್ರೂಮ್ನಲ್ಲಿ, ಆಪ್ಷನ್ ಬಿ ಅಡುಗೆ ಕೋಣೆಯಲ್ಲಿ, ಆಪ್ಷನ್ ಸಿ ಹಾಲ್ನಲ್ಲಿ, ಆಪ್ಷನ್ ಡಿ ಮನೆಯ ಹೊರಗೆ. ಸರಿಯಾದ ಉತ್ತರ ಆಪ್ಷನ್ ಎ ಬೆಡ್ರೂಮ್ನಲ್ಲಿ. ಪ್ರತಿದಿನ ಕೂಲ್ ಡ್ರಿಂಕ್ ಕುಡಿಯುವುದರಿಂದ ನಮ್ಮ ದೇಹದ ಯಾವ ಅಂಗ ಹಾನಿಗೊಳಗಾಗುತ್ತದೆ? ಆಪ್ಷನ್ ಎ ಮೆದುಳು, ಆಪ್ಷನ್ ಬಿ ಹಲ್ಲುಗಳು, option C liver, option D ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ. ಬೆಲ್ಲದೊಂದಿಗೆ ಮೊಸರನ್ನು ಸೇರಿಸಿ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಹಿಮೋಗ್ಲೋಬಿನ್ ಹೆಚ್ಚು, ಆಪ್ಷನ್ ಬಿ ಜೀರ್ಣಕ್ರಿಯೆ ಸರಾಗ, ಆಪ್ಷನ್ ಸಿ ತೂಕ ನಿಯಂತ್ರಣ, ಆಪ್ಷನ್ ಡಿ ಶುಗರ್ ಕಂಟ್ರೋಲ್. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ.